ಹಲೋ ಯೂಟ್ಯೂಬ್ ಕುಟುಂಬದವರಿಗೆ ನಮಸ್ಕಾರ. ತಮ್ಮ Hema's putta prapanchaಕ್ಕೆ ಸುಸ್ವಾಗತ. ಇದು ಯಾವುದೇ ಥರದ್ದು ಪ್ರಮೋಷನ್ ವಿಡಿಯೋ ಆಗಿರೋದಿಲ್ಲ. ಯಾರ್ಯಾರಿಗೆಲ್ಲ ಬಸ್ ಓಡಿಸೋದನ್ನು, Driving ಕಲಿಬೇಕು ಅಂತ ಆಸಕ್ತಿ ಇರ್ತಕ್ಕಂಥ ನನ್ನ ಅಣ್ಣ ತಮ್ಮಂದಿರಿಗೆ ಹೆಲ್ಪ್ ಆಗಲಿ ಅಂತೇಳಿ ಈ ವಿಡಿಯೋನ ಮಾಡಿರ್ತೀನಿ ಅಷ್ಟೇನೇನೆ. ಯಾರೆಲ್ಲ Driving ಕಲಿಬೇಕು, ಬಸ್ ಓಡಿಸೋದನ್ನು ಕಲಿಬೇಕು ಅಂತೇಳಿ ತುಂಬ ಆಸೆ ಇಟ್ಕೊಂಡಿದ್ದೀರಾ ಅಂಥವರಿಗೊಂದು ಸುವರ್ಣಾವಕಾಶ ಇದೆ. ಬನ್ನಿ, ಅದು ಏನು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಭಾರಿ ವಾಹನ ಚಾಲನೆ ತರಬೇತಿ ಪಡಿಬೇಕು ಅನ್ನೋರಿಗೆ, ಅಂದರೆ ಬಸ್ ಓಡಿಸೋದನ್ನು ಕಲಿಬೇಕು ಅನ್ನೋರಿಗೊಂದು ಸುವರ್ಣಾವಕಾಶ. ಸಮಾಜ ಕಲ್ಯಾಣ ಇಲಾಖೆ ಹಾಗೂ Karnataka ರಾಜ್ಯ ರಸ್ತೆ ಸಾರಿಗೆ ನಿಗಮದ ಸಹಯೋಗದಲ್ಲಿ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳಿಗೆ ಉಚಿತ ಭಾರೀ ವಾಹನ ಚಾಲನಾ ತರಬೇತಿ ಹಾಗೂ ಪರವಾನಗಿ ವಿತರಣೆಯನ್ನು ನೀಡಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಇದ್ರದ್ದು ಅಡ್ರೆಸ್ ಎಲ್ಲಿ ಅಂತ ಹೇಳ್ತೀನಿ. Mandya ಜಿಲ್ಲೆಯ Malavalli ಯಲ್ಲಿರುವ KSRTCಯ ತರಬೇತಿ ಕೇಂದ್ರದಲ್ಲಿ ಉಚಿತವಾಗಿ ಊಟ, ವಸತಿ ಸಹಿತ ತರಬೇತಿ ನೀಡಿ ಪರವಾನಗಿ ಅಂದರೆ ಲೈಸೆನ್ಸ್ ಸಹ ಕೊಡಿಸಲಾಗುತ್ತದೆ. ಈ ಅವಕಾಶವನ್ನು ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳು ಸದುಪಯೋಗ ಪಡಿಸಿಕೊಳ್ಳಬಹುದಾಗಿದೆ. ಇದಕ್ಕೆ ಬೇಕಾಗಿರುವ ದಾಖಲೆಗಳು, ಯಾರಿಗೆಲ್ಲ ಬಸ್ ಓಡಿಸ್ಬೇಕು ಅಂತೇಳಿ ಆಸೆ ಇದೆ ಅವ್ರುಗಳು ನೀವು ಬಸ್ ಕಲಿಬೇಕು ಅಂತ ಅಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳು ಏನೇನು ಅಂತ ಅಂದರೆ, ಮೊದಲನೇದು ಕಾರ್ DL ಮಾಡಿಸಿ 1 ವರ್ಷ ಆಗಿರಬೇಕು. ಎರಡನೇದು ಗರಿಷ್ಠ ವಯೋಮಿತಿ 45 ವರ್ಷ. ಮೂರನೇದು ಆಧಾರ್ ಕಾರ್ಡ್ ತರಬೇಕು. ನಾಲ್ಕನೇದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ತರಬೇಕು. ಐದನೇದು ವಿದ್ಯಾಭ್ಯಾಸದ ಮಾರ್ಕ್ಸ್ ಕಾರ್ಡ್ ಬೇಕು. ಆರನೇದು 2 ಪಾಸ್ಪೋರ್ಟ್ ಸೈಜಿನ ಫೋಟೋಸ್ಗಳು ಬೇಕಾಗತ್ತೆ.
ಇದೆಲ್ಲವನ್ನು ತೆಗೆದುಕೊಂಡು Malavalli ಯ ಸುಲ್ತಾನ್ ರಸ್ತೆಯಲ್ಲಿರುವ KSRTCಯ ತರಬೇತಿ ಕೇಂದ್ರಕ್ಕೆ ಖುದ್ದಾಗಿ ಹೋಗಿ ಅರ್ಜಿ ಸಲ್ಲಿಸಿ ತರಬೇತಿಗೆ ಸೇರಿಕೊಳ್ಳಬಹುದಾಗಿದೆ. ಆಸಕ್ತರು ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. ಮತ್ತು ಚಿಕ್ಕಮಗಳೂರಲ್ಲೂ ಕೂಡ ಏನಿದು ಡ್ರೈವಿಂಗ್ದು ಏನು ಫ್ರೀ ಕೋರ್ಸ್ ಏನಿದೆ, ಆ ಫ್ರೀ ಕೋರ್ಸ್ ಇರೋವಂಥದ್ದು ಚಿಕ್ಕಮಗಳೂರು ಮತ್ತು ಹಾಸನ, ಕೋಲಾರದ ಹತ್ತಿರ ಮಾಲೂರು, ಚಿತ್ರದುರ್ಗದ ಹತ್ತಿರ ಹೊಳಲ್ಕೆರೆನಲ್ಲೂ ಕೂಡ ಇದೆ. ಅಲ್ಲಿ ನಿಯರ್ ಯಾರ್ಯಾರು ಇದ್ದೀರಾ ಅಂದರೆ ಚಿಕ್ಕಮಗಳೂರು ಹತ್ತಿರ ಇರುವಂಥವ್ರು ಚಿಕ್ಕಮಗಳೂರಿಗೆ ಹೋಗ್ಬೋದು, ಹಾಸನದ ಹತ್ತಿರ ಇರೋರು ಹಾಸನಕ್ಕೆ ಹೋಗ್ಬೋದು. ಹಾಗೆಯೇ ಮಾಲೂರು ಹತ್ರ ಅಂದರೆ ಕೋಲಾರದ ಹತ್ರ ಮಾಲೂರು ಇದೆಯಲ್ಲ, ಅಲ್ಲಿ ಇರ್ತಕ್ಕಂಥವ್ರು ಮಾಲೂರಿಗೆ ಹೋಗಿ ನೀವು ಡ್ರೈವಿಂಗ್ನ ಕಲ್ತ್ಕೋಬೋದು. ಮತ್ತು ಹಾಗೆ ಚಿತ್ರದುರ್ಗ ಸುತ್ತಮುತ್ತ ಇರ್ತಕ್ಕಂಥವ್ರು ಹತ್ರ ಅಲ್ಲಿ ಇರ್ತಕ್ಕಂಥ ನಿಯರೆಸ್ಟ್ ಯಾರ್ಯಾರಿಗೆ ಹತ್ರ ಆಗುತ್ತೆ ಅವರೆಲ್ಲರೂ ಕೂಡ ಹೋಗಿ ಹೊಳಲ್ಕೆರೆಯಲ್ಲಿ ನೀವು ಡ್ರೈವಿಂಗ್ನ ಕಲ್ತ್ಕೋಬೋದು. ಇದು ಯಾವುದೇ ಥರದ್ದು ಪ್ರಮೋಷನ್ ವಿಡಿಯೋ ಆಗಿರೋದಿಲ್ಲ. ಯಾರ್ಯಾರಿಗೆಲ್ಲ ಬಸ್ ಓಡಿಸೋದನ್ನು Driving ಕಲಿಬೇಕು ಅಂತ ಆಸಕ್ತಿ ಇರ್ತಕ್ಕಂಥ ನನ್ನ ಅಣ್ಣ ತಮ್ಮಂದಿರಿಗೆ ಹೆಲ್ಪ್ ಆಗಲಿ ಅಂತೇಳಿ ಈ ವಿಡಿಯೋನ ಮಾಡಿರ್ತೀನಿ ಅಷ್ಟೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ರೇ ನಿಮಗೆ ಅರ್ಥ ಆಗುತ್ತೆ ಆ ವಿಡಿಯೋದಲ್ಲಿ ಏನೇನು ತೊಗೊಂಡು ಬರಬೇಕು, ಏನೇನು ಅವಶ್ಯಕತೆ ಇದೆ, ನೀವು ಬರಬೇಕಾದ್ರೆ ತೊಗೊಂಡು ಬರಬೇಕಾಗಿರುವಂಥದ್ದು ದಾಖಲಾತಿಗಳೇನೇನು, ಮತ್ತು ಹಾಗೆ ನಿಮಗೆ ಎಷ್ಟು ವಯಸ್ಸಿರಬೇಕು, ಮತ್ತು Training ನಡೀತಕ್ಕಂಥ ಸ್ಥಳ ಯಾವುದು, ಅದು ಪ್ರತಿಯೊಂದೂ ನಾನು ವಿಡಿಯೋದಲ್ಲೇ ಹೇಳಿರ್ತೀನಿ. ಅದನ್ನು ತಿಳ್ಕೊಂಡು ಬಂದು Malavalli ಯಲ್ಲಿರ್ತಕ್ಕಂಥ Malavalli ಯ ಸುಲ್ತಾನ್ ರಸ್ತೆಯಲ್ಲಿರ್ತಕ್ಕಂಥ KSRTC ತರಬೇತಿ ಕೇಂದ್ರಕ್ಕೆ ಬಂದು ಖುದ್ದಾಗಿ ನೀವೇ ಅರ್ಜಿನ ಸಲ್ಲಿಸಬಹುದು. ಖುದ್ದಾಗಿ ನೀವು ತರಬೇತಿ ಕೇಂದ್ರಕ್ಕೆ ಬಂದಾಗ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿನ ತಿಳ್ಕೋಬಹುದು. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching. Bye bye, take care. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಇದೇ ಥರ ಯಾವುದಾದ್ರೂ ಇನ್ಫಾರ್ಮೇಷನ್ನು ಸಿಕ್ಕಿದಾಗ ನಾನು ನಿಮ್ಮ ಜೊತೆ ಹಂಚ್ಕೊತೀನಿ.